ಸುದೀಪ್ ಬಂದು ಮಧ್ಯ ಮಧ್ಯೆ ಸೂಕ್ಷ್ಮ, ಸುದೀಪ ಏನಕ್ಕೆ ಶನಿವಾರ ಭಾನುವಾರ ಬಂದೆ, ಒಂದು ಸೂಕ್ಷ್ಮ, ನೀನು ತಪ್ಪು ಮಾಡ್ತಾ ಇದೆಯಾ, ನೀನು ಹಿಂಗೆ ಮಾಡ್ತಾ ಇದೆಯಾ ಅಂತ ಒಂದು ಸೂಕ್ಷ್ಮ. ಇವ್ರು ತಲೆಗೆ ಹೋಗಿಲ್ಲ ಕೆಲವ್ರಿಗೆ, ಕೆಲವ್ರಿಗೆ ಭಾಳ I Q ಚೆನ್ನಾಗಿ ಬರೋಗುತ್ತೆ. ಆಮೇಲೆ ದೀಪಗೂ ಒಳ್ಳೆ ಚೆನ್ನಾಗಿ ತಿಂತಾನೆ, ಇದು ಹಿಂಗಿದೆ ಅಂದಾಗ ಅವನಿಗೂ ಚುಚ್ಚಬೇಕು, ಇವನಿಗೂ ನೀನು ಮಾಡ್ತಿರೋ ತಪ್ಪು ಅಂತ ತೋರಿಸ್ಕೊಡ್ತಾನೆ ಸುದೀಪ.
ಸರಿ ತಪ್ಪುಗಳನ್ನ ತಿದ್ಕೊಂಡು ಮುಂದೆ ಹೆಂಗೆ ಆಡ್ಬೇಕು ಅನ್ನೋದು ಗೊತ್ತು ಮಾಡ್ಕೋಬೇಕು. ಹ್ಮ್.
ಸರಿ ಆಯಿತು, ಸಂತೋಷ, ಚೆನ್ನಾಗಿದೆ ಮಾಡಿಕೊಟ್ಟಿದೆ. ಅದಕ್ಕೆ ಈ ಸಲ ಮೊನ್ನೆ ನಾನು ಅದಕ್ಕೆ ಮೊನ್ನೆ ಬೈದೆ, ನೋಡ್ರಪ್ಪ ಬಿಗ್ ಬಾಸಲ್ಲಿ ಸುದೀಪ್ ನನ್ನ ಬಗ್ಗೆ ಮಾತಾಡಿಲ್ಲ, ಶನಿವಾರ ಭಾನುವಾರ ನಾನು ಬಂದು ಹೋಗಿದ್ದಕ್ಕೆ ಏನು ನೀವು ಅಂದೆ. ಮೊನ್ನೆ ಯಾವುದೋ ಒಂದು ಎಪಿಸೋಡ್ ಆಯ್ತಂತೆ, ಆ ತುಕಾಲಿ ಸಂತೋಷ್ ಬ್ರಹ್ಮಾಂಡ ಗುರು ಶರ ಹೇಳಿದ್ರ ಹೇಳಪ್ಪ ಅಂತ ಏನೋ ಹೇಳಿದಂತೆ. ಆಮೇಲೆ ಅಂದರು, ಅವಾಗ ಮತ್ತೆ ತಿರ್ಗಾ ಟಿ ಆರ್ ಪಿ ಮೇಲಕ್ಕೆ ಹೋಯ್ತು, ಪರವಾಗಿಲ್ಲ Brahmanda Guruji ಹೆಸರೆತ್ತಿದ್ರೆ ಮೇಲಕ್ಕೆ ಹೋಗ್ಬೇಕಾದ್ರೆ ನನ್ನ ಬಗ್ಗೆ ನಾನೇ ಹೋದ್ರೆ ಅಂತ. ಆಮೇಲೆ ಎರಡು ದಿವಸ ಐದು ದಿವಸ ಕರೆದಿದ್ದು ನನ್ನ. ಆಮೇಲೆ ಎರಡೇ ದಿವಸ ಬೇಡ, ಅವರೆಲ್ಲ ಟ್ರಿಗರ್ ಆಗ್ತಾರೆ, ಅಂದರೆ ಅವ್ರು ಟಾಸ್ಕಲ್ಲಿ ಇರ್ತಾರೆ, ನಿಮ್ಗೆ ಪಾಪ ಕಾಲು ನೋವು ಕೈ ನೋವು, ನೀವು ಟಾಸ್ಕ್ ಮಾಡೋಕ್ಕಾಗಲ್ಲ ಗುರು, ಗೆಸ್ಟಾಗಿ ಬಂದ್ರಿ ಲಕ್ಷ್ಮಣಾಗಿ ಬಂದು ಓಟ್. ಆಮೇಲೆ ಅವ್ರ ಗೌರವ ಯಾವುದೋ ಫ್ರಸ್ಟ್ರೇಷನ್ ನಿಮ್ಮ ಮೇಲೆ ಗೋಪಾಗಮನ ಮಾಡ್ಕೊಂಬಿಟ್ರೆ ಏನು ಮಾಡೋದು ಅಂತ, ಅದು ಕರೆಕ್ಟಪ್ಪ ನನ್ನ ಪಾಟ್ ನಾನು ಹೋಗ್ತೀನಿ ಅಂತ ಒಂದು ಟೂ ಡೇಸ್ ಹೋಗಿ ಬಂದೆ. ತಿರುಗಿ ಕೊನೆಗೆ ಒಂದು ಏನಾದರೂ ಫಂಕ್ಷನ್ ಗಿಂಕ್ಷನ್ ಕರೆದ್ರೆ ಕರ್ಬೋದು, ಹಲೋ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ತಿರುಗಿ ಮತ್ತೆ ಎಂಟು ಹೇಳಿದೆ. ಆಮೇಲೆ ಎರಡು ದಿವಸಕ್ಕೆ ಹೋಗಿ ಬಂದೇನೆ, ಏನು ಸ್ಕೂಲ್ ಮಕ್ಕಳೆಲ್ಲ ಎಷ್ಟು ಜನ ಅಂದೆ, ಮನೆ ಲೀಲಾವತಿ ಅವ್ರು ನೋಡೋಕೆ ಹೋದಾಗಲೂ ಎಲ್ಲ ಓಡ್ ಬಂದ್ಬಿಟ್ರು. ನಾನು ಹೆಣ ಹತ್ರ ಬೇಜಾರು ಮಾಡ್ಕೊಂಡು ಅಳೋದು, ಈ ಕಡೆ ಇವರೆಲ್ಲ ಬಂದು ಸೆಲ್ಫಿಗಳು ಇಡ್ಸ್ಕೊಳ್ಳೋದು ಅಳೋದು, ಏನು ಮಾಡ್ತೀಯ ಹಂಗಾಗೋಗಿ ಒಟ್ಟಲ್ಲಿ ಒಂದು ಚೆನ್ನಾಗಿತ್ತು, ಸಂತೋಷ ಹೋಗಿ ಬಂದೆ. ಏನು ಬೇಜಾರು ಏನು ನಮ್ಮ ಅಭ್ಯಂತರ ಏನಿಲ್ಲ, ಚೆನ್ನಾಗಿತ್ತು ಟೆಂತ್ ಸೀಸನ್ ಚೆನ್ನಾಗಿತ್ತು. ಬಟ್ ಈ ಸಲ ಇನ್ನೊಂದು ನಾನು ಅವ್ರಿಗೆ ಏನು ಹೇಳಿದ್ದೀನಿ, ಒಂದು ಐಡಿಯಾ ಕೊಟ್ಟಿದ್ದೀನಿ. ಏನು ಐಡಿಯಾ ಕೊಟ್ಟಿದ್ದೀನಿ ಅಂದರೆ, ಆಲ್ ಟೆನ್ ಸೀಸನ್ಸ್ ಬಂದಿದ್ರಲ್ಲ ಎಲ್ಲ ಕಂಟೆಸ್ಟನ್ನು ಕರೀರಿ, ಬ್ರಹ್ಮಾಂಡ ಗುರುಗಳನ್ನ ಅಲ್ಲೇ ಇರಿಸಿ, ಪ್ರತಿಯೊಬ್ಬರು ಬಂದು ಹೋಗ್ಬೇಕು ಒಂದು ಟೂ ಡೇಸ್ಗೆ, ಎಲ್ಲರೂ ಟೂ ಡೇಸಲ್ಲಿ ಬಂದು ಹೋಗ್ಬೇಕು. ಲಾಸ್ಟ್ ಎಂಡಿಂಗಲ್ಲಿ ಕರ್ಸಿ, ಯಾವಾಗ ಇವ್ರಿಗೂ ಮೈಂಡ್ ಫ್ರೆಶ್, ಅವಾಗ ನಾಲ್ಕೇ ಜನ ಇರ್ತಾರೆ ಕಂಟೆಸ್ಟೆಂಟ್, ಎಲ್ಲರೂ ಎಲಿಟ್ಮೆಂಟ್ ಆಗಿರ್ತಾರೆ. ಅದನ್ನು ಮಾಡಿ ಅಂತ ಒಂದು ಐಡಿಯಾ ನಾನೇ ಕೊಟ್ಟಿದ್ದೀನಿ, ನೋಡೋಣ ಮಾಡಿದ್ರೆ ಸಂತೋಷ ಮಾಡಿ ಅಂತ.
ಗುರುಗಳಿಂದ ನಿಮ್ ಪ್ರಕಾರ ಈ ಸಲ ಟಾಪ್ ತ್ರೀನಲ್ಲಿ ಯಾರು ಮೂರು ಜನ ನಿಲ್ಬಹುದು?
ವಿನಯ್ ಇರ್ತಾನೆ, ಪ್ರತಾಪ್ನ ಹಂಗು ಹಿಂಗು ಹಾಕ್ಬೋದು ಇವರೆಲ್ಲ, Drone Prathap ನ. ಹೆಣ್ಣು ಮಗಳಲ್ಲಿ ನೀನು ಹೇಳ್ದಂಗೆ ಸಂಗೀತಕ್ಕೆ ಹಾಕಬೇಕು ಅಂತಿದ್ದಾರೆ, ಬಟ್ ಏನು ಅಂಥ ಯೋಚನೆ ಇಲ್ಲ. ನಮ್ರತಾ ಬಂದು ಆಡಿಸ್ಬೇಕು ಅಂತಿದ್ದಾರೆ, ಅದೂ ಇಲ್ಲ. ಸಂತೋಷ್ಗೆ ಮೂರು ಗಂಡಸರೇ ಬರೋ ಅವಕಾಶಗಳು ಇರ್ಬೋದು ಈ ಸಲ. ವರ್ತೂರು ಸಂತೋಷ್ಗೆ ಏನು ಅಂದರೆ ಹಸು ಬಗ್ಗೆ, ಪ್ರಾಣಿಗಳ ಬಗ್ಗೆ ಆಸಕ್ತಿ, ಆಮೇಲೆ ರಿಯಲ್ ಲೈಫಲ್ಲಿ ಏನೇನಿದೆಯೋ ಪರ್ಸ್ನಲ್ ಬೇರೆ, ಆದರೆ ಅವನ ಜೀವನದಲ್ಲಿ ಇರ್ತಕ್ಕಂಥದ್ದು ಏನು ಮಾಡಿದ್ದಾನೆ, ಭಾಳ ಸಾಧನೆ ಮಾಡಿಬಿಟ್ಟಿದ್ದಾನೆ. ಸೊ ಆಮೇಲೆ ವೋಟರ್ಸ್ ಮೇಲೆ ಡಿಪೆಂಡು, ಅದು ವೋಟಿಂಗ್ ಇಷ್ಟು ಬರುತ್ತೆ, ಮನೆ ನೋಡಿ ಯಾರ್ದೋ ಬಂದು ಅಷ್ಟೊಂದು ಓಟು ಬಂದಿದೆ, ನೀವು ಹಿಂಗೆ ಮಾಡಿಬಿಟ್ರೆ ಹಿಂಗೆ ಹೊಟ್ಟೋಗ್ತಾ ಇದೆಯಾ ಅಂತ ಅವ್ನು ಬೈದಿದ್ದೆ. ಸೊ ಹಾಗೆ ಅದ್ರ ಮೇಲೆ ಡಿಪೆಂಡು. ಸೊ ಅದರಿಂದ ಅದೆಷ್ಟು ಓಟ್ ಬರುತ್ತೆ ಎತ್ತ ಅಂತ ಲೆಕ್ಕಾಚಾರ ಬಂದ ಮೇಲೆ ಗೆಲ್ಲೋ ಅವಕಾಶಗಳು ಈ ಸಲ ವುಮೆನ್ಗಿಂತ ತ್ರೀ ಮೆನ್ನೇ ಬರೋ ಅವಕಾಶಗಳು ಉಂಟು.